ಸ್ವಾತಂತ್ರ್ಯ ಪೂರ್ವದಿಂದ ಹಿಡಿದು ಸ್ವಾತಂತ್ರ್ಯೋತ್ತರ ಕಾಲದವರೆಗಿನ ಬದುಕಿನ ಎಲ್ಲ ಬೆಳವಣಿಗೆಗಳನ್ನು ಹಳ್ಳಿಯ ಪರಿಸರದ ಹಿನ್ನೆಲೆಯಲ್ಲಿ ಕತೆ ಕಾದಂಬರಿಗಳ ಮೂಲಕ ವ್ಯಾಖ್ಯಾನಿಸಿದ ಬರಹಗಾರ ಭಾರತೀಸುತ. ಪ್ರಾದೇಶಿಕ ವಸ್ತುಗಳಿಗೆ ಒತ್ತು ಕೊಡುವುದರೊಂದಿಗೆ ಅಲ್ಲಿಯ ಭಾಷೆ, ಉಪಭಾಷೆಗಳಿಗೆ ಆಡುಮಾತಿನ ಸೊಗಸನ್ನು ಮಲೆನಾಡಿನ ವೈವಿಧ್ಯಮಯವಾದ ಪ್ರಾಕೃತಿಕ ಸಂಪತ್ತಿನೊಡನೆ ತಮ್ಮ ಸಾಹಿತ್ಯ ಜೀವನದ ಹಂದರಗಳಲ್ಲಿ ಹೆಣೆದು ನಾಡಿನ ಪ್ರಿಯವಾಚಕ ವರ್ಗಕ್ಕೆ ನೀಡಿದ ಲೇಖಕರಿವರು. ಭಾರತೀಸುತ ಕಾವ್ಯನಾಮವಾದರೆ ಪೂರ್ತಿ ಹೆಸರು ಶಾನಭಾಗ್ ರಾಮಯ್ಯ ನಾರಾಯಣರಾವ್. ಮಡಿಕೇರಿ ಹತ್ತಿರವಿರುವ ಬಿಳಿಗೇರಿ ಗ್ರಾಮದಲ್ಲಿ ಹತ್ತೊಂಬತ್ತು ನೂರ ಹದಿನೈದರ ಮೇ ಹದಿನೈದರಂದು ಜನಿಸಿದರು. ತಂದೆ ರಾಮಯ್ಯ, ತಾಯಿ ಸುಬ್ಬಮ್ಮ. ಬಾಲ್ಯದಲ್ಲಿಯೇ ತಂದೆಯ ಪ್ರೀತಿಯಿಂದ ವಂಚಿತರಾದರು. ಮಡಿಕೇರಿಯಲ್ಲಿ ಪ್ರೌಢಶಾಲಾ ವ್ಯಾಸಂಗಗೈಯುವಾಗ ಪಂಜೆಯವರ ಶಿಷ್ಯಂದಿರಾಗಿ ಸಾಹಿತ್ಯ ಸಂಸ್ಕಾರ ಪಡೆದುಕೊಂಡರು. ಸ್ವಾತಂತ್ರ್ಯ ಚಳವಳಿ ಕೈಬೀಸಿ ಕರೆಯಿತು. ಶಾಲಾ ಓದಿಗೆ ತಿಲಾಂಜಲಿ ಸಲ್ಲಿಸಿ ಚಳವಳಿ ಸೇರಿದರು. ಸೆರೆಮನೆ ಕಂಡರು. ಕನ್ನಾನೂರು ಹಾಗೂ ತಿರುಚನಾಪಳ್ಳಿ ಜೈಲಿನಲ್ಲಿದ್ದಾಗ ಸಮಾಜವಾದಿ ಮುಖಂಡರಾದ ನಂಬೂದರಿಪಾದ್ ಹಾಗೂ ಎ ಕೆ ಗೋಪಾಲನ್ ಮುಂತಾದವರ ಸಂಪರ್ಕ ಹೊಂದಿ ಸಮಾಜವಾದಿ ಚಿಂತನೆಗೆ ಒಳಗಾದರು. ಬಿಡುಗಡೆಯ ನಂತರ ದಿನಗೂಲಿಗಾಗಿ ಕಾಫಿ ಎಸ್ಟೇಟಿನಲ್ಲಿ ಗುಮಾಸ್ತನಾಗಿ ಕಾರ್ಯಗೈದರು. ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ನಲವತ್ತೆರಡರಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕನಾಗಿ ನೇಮಕಗೊಂಡು ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ಮದ್ರಾಸ್ ವಿಶ್ವವಿದ್ಯಾಲಯದಿಂದ ಕನ್ನಡ ವಿದ್ವಾನ್ ಪದವಿ ಪಡೆದರು ಪಡೆದು ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರವರೆಗೆ ಪ್ರೌಢಶಾಲೆಯಲ್ಲಿ ಕನ್ನಡ ಪಂಡಿತರಾಗಿ ಸೇವೆ ಸಲ್ಲಿಸಿದರು. ಬಾಲ್ಯದಲ್ಲಿ ಪಂಜೆಯವರಿಂದ ಪಡೆದ ಸಾಹಿತ್ಯ ಸಂಸ್ಕಾರ ಕಾಫಿ ಎಸ್ಟೇಟಿನ ಜಮೀನ್ದಾರ್ ಜಿನಚಂದ್ರಗೌಡರ ಪ್ರೋತ್ಸಾಹದಿಂದ ಬೆಳೆಯಲಾರಂಭಿಸಿತು. ಭಾರತೀಸುತರ ಪ್ರಥಮ ಕೃತಿ ಅಗಡಿಯ ಶೇಷಾಚಲ ಗ್ರಂಥಮಾಲೆಯಿಂದ ಪ್ರಕಟಗೊಂಡಿತು. ಪೃಥ್ವಿರಾಜ್ ಇವರ ಪ್ರಥಮ ಕಾದಂಬರಿಯಾದರೆ ಬಂಗಾರದ ಬಳೆ ಪ್ರಥಮ ಕತೆ. ಜಯಂತಿ ಮಾಸಪತ್ರಿಕೆಯ ಮುಖಾಂತರ ಇವರ ಕತೆಗಳು ಓದುಗರನ್ನು ಸೇರಲು ಪ್ರಾರಂಭಿಸಿದವು. ವಯನಾಡಿನ ಸ್ಥಾನಿಕ ಸೌಂದರ್ಯ ಹಾಗೂ ಅಲ್ಲಿಯ ವಿಚಿತ್ರವಾದ ನಡವಳಿಕೆ ನಡೆಯ ನಡವಳಿಕೆಯಿಂದೊಡಗೂಡಿದ ಜೀವನದ ಚಿತ್ರಣಗಳನ್ನು ತಮ್ಮ ಕೃತಿಗಳಲ್ಲಿ ಚಿತ್ರಿಸಿದ್ದಾರೆ. ಕತೆಗಳಲ್ಲಿ ಅಪೂರ್ವ ವಸ್ತು ಲಭ್ಯವಾಗದೇ ಹೋದರೂ ಅನನ್ಯವಾದ ಶೈಲಿಯಿಂದ ಕೂಡಿದ ಕತೆಗಳು ಭಾರತೀಸುತರವು. ಚಂಬು ಹಿಡಿದ ಮೀನು, ಬೆಂಕಿಯಲ್ಲಿ ಬೆಂದವಳು, ನನ್ನ ಅತ್ತಿಗೆ, ದೂರ ಹೋದಳು, ಮನೆಗೆ ಬಂದ ಮಹಾಬು, ಪೆಟ್ರೀಷಿಯಾ, ಕಂದನನ್ನು ಕದ್ದವನು ಹಾಗೂ ಇಲಿ ಮತ್ತು ಹಾವು ಇವರ ಕಥಾಸಂಗ್ರಹಗಳು. ಕೊಡಗು, ಕೇರಳ, ದಕ್ಷಿಣ ಕನ್ನಡ ಹಾಗೂ ಉತ್ತರ ಕನ್ನಡ ಭಾಗದ ಜೀವನದ ಸೂಕ್ಷ್ಮ ಪರಿಚಯ ಮಾಡಿಕೊಡುವ ಹಲವಾರು ಕಾದಂಬರಿಗಳು ಇವರ ಲೇಖನಿಯಿಂದ ಮೂಡಿವೆ. ಸುಮಾರು ಮೂವತ್ತಕ್ಕಿಂತ ಹೆಚ್ಚು ಕಾದಂಬರಿಗಳನ್ನು ತನ್ನ ಕನ್ನಡ ಕಾದಂಬರಿ ಕ್ಷೇತ್ರಕ್ಕೆ ಕೊಡುಗಡೆಯಾಗಿ ಕೊಡುಗೆಯಾಗಿ ನೀಡಿದ್ದಾರೆ. ಪೃಥ್ವಿರಾಜ, ಹುಲಿಯ ಹಾಲಿನ ಮೇವು, ಗಿರಿಕನ್ನಿಕೆ, ಎಡಕಲ್ಲು ಗುಡ್ಡದ ಮೇಲೆ, ಬಯಲುದಾರಿ, ಅವಳ ದಾರಿ, ಹುಲಿ ಮೇವು, ಇಳಿದು ಬಾ ತಾಯಿ, ವಕ್ರರೇಖೆ, ಬೆಳಕಿನೆಡೆಗೆ, ಬೆಂಕಿಯ ಮಳೆ, ಅಮಾತ್ಯ ನಂದಿನಿ, ಗಿಳಿಯು ಪಂಜರದೊಳಿಲ್ಲ, ಸಾ ಸಾಧನ ಕುಟೀರ, ಹಾವಿನ ಹುತ್ತ, ದೊರೆ ಮಗಳು ಮುಂತಾದವುಗಳು ಇವರ ಕಾದಂಬರಿಗಳು.
ಹುಲಿ ಬೋನು, ಗಿರಿಕನ್ನಿಕೆ, ಗಿಳಿಯು ಪಂಜರದೊಳಿಲ್ಲ ಇವು ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಕೃತಿಗಳು. ಭಾರತೀಸುತರ ಬಯಲುದಾರಿ, ಹುಲಿ ಹಾಲಿನ ಮೇವು, ಎಡಕಲ್ಲು ಗುಡ್ಡದ ಮೇಲೆ ಮುಂತಾದ ಕಾದಂಬರಿಗಳು ಚಲನಚಿತ್ರಗಳಾಗಿ ಜನರನ್ನು ರಂಜಿಸಿವೆ. ಇಪ್ಪತ್ತೈದಕ್ಕಿಂತ ಹೆಚ್ಚು ಶಿಶು ಸಾಹಿತ್ಯದ ಕೃತಿಗಳನ್ನು ನೀಡಿ ನಾಡಿನ ಮಕ್ಕಳ ಮನಸ್ಸನ್ನು ಮುದಗೊಳಿಸಿದ್ದಾರೆ. ಕುತೂಹಲಭರಿತ ಚಿತ್ರಣ, ಅದ್ಭುತ ಘಟನೆ, ಪ್ರಾಣಿಗಳ ಸಂಭಾಷಣೆ, ಸರಳ ಸುಂದರ ಭಾಷೆಯ ಮೂಲಕ ಮಕ್ಕಳನ್ನು ತಮ್ಮೆಡೆಗೆ ಆಕರ್ಷಿಸಿದ್ದಾರೆ. ಕಳ್ಳರ ಫಜೀತಿ, ಮಂತ್ರದ ಕೊಳಲು, ಹುಲಿಗಳ ದಿಬ್ಬಣ, ನಳದ ನಳದಮಯಂತಿ, ಹನ್ನೊಂದು ಹಂಸಗಳು ಮುಂತಾದವುಗಳು ಮಕ್ಕಳ ಕೃತಿಗಳು. ವಯಸ್ಕರ ಶಿಕ್ಷಣ ಬೆಳವಣಿಗೆಗೂ ಉತ್ತಮ ಕೃತಿಗಳನ್ನು ನೀಡಿದ್ದಾರೆ. ರಾಷ್ಟ್ರಬಂಧು ಹಾಗೂ ಗುರುವಾಣಿ ಎಂಬೆರಡು ಪ್ರತಿ ಪತ್ರಿಕೆಗಳು ಕೆಲವು ಕಾಲ ಭಾರತೀಸುತರು ನಡೆಸಿದರು. ಅಪ್ಪಟ ಗಾಂಧಿವಾದದ ಬದುಕನ್ನು ಸವಸಿದ ಈ ವ್ಯಕ್ತಿ ಎಂದೂ ಪ್ರಶಸ್ತಿ ಪುರಸ್ಕಾರಗಳ ಬೆನ್ನು ಹತ್ತಲಿಲ್ಲ. ಹತ್ತೊಂಬತ್ತು ನೂರ ಎಪ್ಪತ್ತರ ಏಪ್ರಿಲ್ ನಾಲ್ಕರಂದು ತಮ್ಮಿಂದ ದೂರಾದ ಈ ಸೃಜನಶೀಲ ಬರಹಗಾರರನ್ನು ಮರಣೋತ್ತರವಾಗಿ ರಾಜ್ಯ ಸಾಹಿತ್ಯ ಅಕಾಡೆಮಿ ತನ್ನ ಗೌರವ ಪ್ರಶಸ್ತಿ ನೀಡಿ ಗೌರವಿಸಿತು.